ತಡಿ ತಡಿ ತಡಿ. ಹ್ಞೂ ಹಾಕ ಹಾಕ. ಗುರ್ತಾ ಬೇಡ, ಗೊತ್ತಾ ಗೊತ್ತಾಕತ್ತಗೋ. ಅದ ಒಂದ ಮರಿ ಐತಿ. ಕೆಂಪು ಬಣ್ಣ ಹಚ್ಚಿದೆ. ಸರಿ, ಲಾಲ್ ಪೇಂಟ್ ದೇಖೋ ಆಪ್ಕ. ಹಾಂ ಟೀಕೆ. ಹ್ಞೂ ಸಾಕು ಬಿಡ, ಹಾಕ್. ನಮಸ್ಕಾರ ರೀ ಸೊಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ kerur ಕುರಿ ಸಂತೆಗೆ. kerur ಕುರಿ ಸಂತೆ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಸಂತಿ ನೋಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ. ಎಷ್ಟಲ್ಲ ಅಣ್ಣ ಅದ? ನಾಲ್ಕಲ್ಲ. ನಿಮ್ದು ಸೊಕರ? ಅದು ನಾಲ್ಕಲ್ಲ. ಏನು ಹೇಳಿರಿ ಇಬ್ರು? ಅದೇ ಐವತ್ತ? ಎಷ್ಟು ಕೇಳತ್ತಾರಣ್ಣ ಅದು ಎಳಗ? ಇದೆ ಮೂವತ್ತು ಕೇಳತ್ತಾರ. ಸ್ವಲ್ಪ ಸರಿ ಅಲ್ಲಣ್ಣ, ಚೆನ್ನಾಗದ ನೋಡ್ರಿ, ಹೈಟ್ ಅಂತ ಜಬರ್ದಸ್ತ್ ಐತಿ. ಸೊಕರ ಎಷ್ಟೆಲ್ಲ ಇದೆ?
ನಾಲ್ಕಲ್ಲಿ.
ನಾಲ್ಕಲ್ಲಿ. ಏನು ಹೇಳಿ ಅಣ್ಣ ವ್ಯಾಪಾರ?
ಮೂವತ್ತೈದು ರೀ.
ಮೂವತ್ತೈದು. ಎಷ್ಟು ಕೇಳ ಹೊಂಟಾರ? ಚೆನ್ನಾಗೈತಿ ಕಾಮನ್ ಐತಿ.
ಏ ಇಪ್ಪತ್ತಾರು ಇಪ್ಪತ್ತೇಳು.
ಇಪ್ಪತ್ತಾರು ಇಪ್ಪತ್ತೇಳು. ಮಾಲಕ ಎಲ್ಲದಣ್ಣ?
ಹಿಂಗೆ ಮಾಡ್ಸ್ರಪ್ಪ ನೀವು ಒಟ್ಟು ಸುಳಿಬಾರ ಹಾಕಿರಿ ಅಲ್ಲ, ಸುಳಿ ಸುಳಿಬಾರ ಹೆಚ್ಚಾಕಿರ.
ಅಣ್ಣ ಈ ಕಡೆ ನೋಡಣ್ಣ. ಸುಳಿ ಬಾವ್ಯಾರ. ಹಾಂ
ಸುಳಿಬಾರ ತಗೋರಿ ಮೊದಲ. ಅವರು ವ್ಯಾಪಾರದಸ್ತರು ಇಲ್ಲಿ. ಸುಳಿಬಾರ ಬಿಡ್ರಿ, ಯಾರು ಇಲ್ಲ ನಮ್ಮ ಬದಾಮಿ ತಾಲೂಕಿನಾಗ ಟಗರಿಗೆ.
ಚೆನ್ನಾಗದ ಮರಿ, ಕೊಂಬನಾಗ ಭಾರಿ ಐತಿ ನೋಡ್ರಿ ಮರಿ. ಸ್ವಲ್ಪ ಜಗ್ಗಣ ನಿನ್ ಕಡೆ, ಸ್ವಲ್ಪ ಜಗ್ಗಣ ಮರಿ ಒಂದ್ ಸ್ವಲ್ಪ.
ಹಾ. ಜಾಗಪ್ಪ ನಿಮ್ಮ ಕಡೆ.
ಹಾ ವೆರಿ ಗುಡ್, ಚೆನ್ನಾಗೈತೆ ನೋಡ್ರಿ ಮರಿ. ಎಷ್ಟಲ್ಲ ಅಣ್ಣದ? ಆರಲ್ಲ. ವ್ಯಾಪಾರ ಮುಗ್ದತ್ತೆ? ತಗೊಂಡ್ರೆ ಎಷ್ಟು ಕಣ? ಮೂವತ್ತ ಮೂವತ್ತ ಮೂವತ್ತೈದು ಸಾವಿರ. ಚೆನ್ನಾಗೈತೆ ನೋಡ್ರಿ, ಮೂವತ್ತೈದು ಸಾವಿರ. ಒಳ್ಳೆ ಸೈಜ್. ಪೆಡೆ ಪೆಡೆ ಇದ್ದಂಗೆ ಐತಲ್ಲ, ಪೆಡೆ ಇದ್ದಂಗೆ ಐತಿ ಸೊಂಟದಾಗ. ಸೊಕರ ಓ ಸಾಹೇಬ, ಹೆಂಗೈತಿ ಸೊಂಟದಾಗ? ಹೆಂಗ ಏನಾರ ಬಾಯ್ ಬಿಟ್ಟು ಹೇಳ. ಗಟ್ಟಿ ಐತಾ? ಮತ್ತ ಅದ ಅಂದನ, ಬರೀ ಚಂಡ ಹೇಳ್ಗಾಡ್ಸತ್ತಿಲ್ಲ ಅಣ್ಣ ನೀ. ಚೆನ್ನಾಗದ ಮರಿ. ಅಣ್ಣ ಮುಗ್ದದ ಮರಿ ಇಲ್ಲ?
ಇನ್ನೂ ಇಲ್ಲ.
ಏನ್ ಹೇಳಿರಿ?
ಇಪ್ಪತ್ತೈದು ರೀ.
ಇಪ್ಪತ್ತೈದು. ಎಷ್ಟು ಕೇಳೋಂಟ ಸಾಹೇಬ್ರ?
ಹತ್ತೊಂಬತ್ತು ಹದಿನೆಂಟು ಕೇಳ್ತಾರೆ.
ಹದಿನೆಂಟು ಹತ್ತೊಂಬತ್ತು. ಹೌದು ಸೌಕರ, ಬಡವ್ರ ಮಂದಿ ಪಾ ಹೊಡಿಬೇಡ್ರಿ ಮತ್ತೆ.
ಹೊಡೆದ್ ಗಿಡದಿರಿ ಅಣ್ಣ ಪಾಪ. ಹಾ, ಹೊಡೆದ್ ಗಿಡದಿರಿ ಯಾಕ ಅಷ್ಟೊಂದು? ಯಾಕ ಮಾವನ ಮೇಲೆ ಪ್ರೀತಿ ಜಾಸ್ತಿ ಯಾಕ ಅದನ್ನ? ಏ ಏ ಕನ್ಯಾಗಿನ ಕೊಡ್ತಾರಂತ? ಕೊಡ್ತಾರ? ಮತ್ತೆ ಹಣಕಾಯಿ ತಗೊಂಡ ಹೋಗ್ಬಿಡ್ರಿ ಮತ್ತೆ.
ಕನ್ಯಾನು ಕೊಡ್ತಾನ, ಒಳ್ಳೆ ಮಾತು ಇದನ್ನು ಕೊಡ್ತಾನ.
ಇದೇ ಅಂತಂದ್ರ ನಾವ್ ನಾವ್ ಯೋಚನೆ ಮಾಡ್ಬೇಕು ಇದೇ ಅದ್ರ. ಹಾ ಹಾ, ಅದಲ್ಲ ಲಾಸ್ಟಿಗೆ ಆದ್ರೂ ಕೊಡ್ದಲ್ಲ.
ಹುಬ್ಳಿನೂ ಕೊಡ್ತಾನೆ ಮಾಲ್.
ಮಾಸ್ಕ್ ಹಾಕೊಂಡಿರಿ?
ನಿಮ್ಮ ಚಾನಲ್ ನೋಡಿ ನಾವು ಇಲ್ಲಿ ಮಟ್ಟ ಬಂದೀವಿ.
ಹಾ,
ಭಾಳ ಸಂತೋಷ ಆಯ್ತು, ಮಾಹಿತಿ ಭಾಳ ಚೆನ್ನಾಗೈತಿ, ಅಡ್ಡಿಲ್ಲ, ಭಾಳ ಖುಷಿ ಆಯ್ತು.
ಚೆನ್ನಾಗೈತ್ರಿ. ಹಾ ರೀ,
ಈ ಒಂದು ಸಣ್ಣ ಮಾಧ್ಯಮ ನೋಡೋರೆಲ್ಲರೂ ಅರ್ಥ ಮಾಡ್ಕೊಂಡು ನೋಡ್ಬೇಕು.
ಹಾ ರೀ,
ಈ ನೀವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀರ ಅನ್ನೋದು ಅರ್ಥ ಮಾಡ್ಕೊಂಡು ನಿಮ್ಮ ಮ್ಯಾಗ ಯಾವುದು ಪ್ಲೇ ಮಾಡ್ದಾನೆ ವಿಡಿಯೋ ನೋಡಿ ಮಾಹಿತಿ ತೊಗೊಂಡು ಎಂಜಾಯ್ ಮಾಡಿ ಅಂತ ನಾವು
ಒಳ್ಳೆ ಸರ್, ಖುಷಿ ಆತು ನನಗೆ ಇಷ್ಟೆಲ್ಲ ನೀವು ಹೇಳತ್ತಿರೋದು ಬಹಳ ಖುಷಿ ಆತ.
ನಿಮ್ಮನ್ನ ಆಗಲೇ ಸ್ಕ್ರೀನ್ಶಾಟ್ ಹಾಕೊಂಡೆ ನಾನು. ನಾವು ಶಿಗ್ಗಾಂವ್ ತಾಲೂಕು ವೆಂಕಟೇಶ್ ಗೌಡ ಬಸನಗೌಡ ಪಾಟೀಲ, ಅತ್ತಿಗೇರಿ ನಮ್ಮದು.
ಏನ್ ಹೆಸರು ಸರ್ ನಿಮ್ದು? ಹಾ ಹಾ ಹಾ, ಹೌದೌದು ಹೌದ್ರಿ, ಶಿಗ್ಗಾಂವ್ ತಾಲೂಕಾ, ಹಾವೇರಿ ಜಿಲ್ಲೆ.
ಶಿಗ್ಗಾಂವ್ ತಾಲೂಕು ಅತ್ತಿಗೇರಿ, ಹಾವೇರಿ ಜಿಲ್ಲೆ. ರೈಟ್ ನೋಡ್ರಿ, ನಮ್ದು
ಹಾ, ಒಳ್ಳೆ ಸರ್.
ನಿಮ್ದು ಆಗಲೇ ಸ್ಕ್ರೀನ್ಶಾಟ್ ಹೊಡ್ಕೊಂಡೆ ನಾ ಅಲ್ಲೇ.
ಏನರಿ
ನಿಮ್ಮ ಫೋಟೋ ಆಗಲೇ ಸ್ಕ್ರೀನ್ಶಾಟ್ ಹೊಡ್ಕೊಂಡೆ ನಾನು.
ನಾ ಸ್ಕ್ರೀನ್ ಶಾಟ್ ಹೊಡ್ಕೊಂಡ್ರಿ? ಹೌದು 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 ಹೌದು.
ನಮ್ಮ ಹುಡುಗ ಆಗಲೇ ಹೇಳಿ ನಾನು ಇವ್ರು ಬೆಟ್ಟ ಹಾಕ್ಪ ಇವ್ರಿಗೆ ಅಂತೇಳಿ.
ಹಾ, ಎಲ್ಲ ಬೆಟ್ಟ ಆಗಿರೋದು ನೋಡ್ರಿ, ಆಲ್ರೆಡಿ ಸ್ಕ್ರೀನ್ ಶಾಟ್ ಹೊಡ್ಕೊಂಡಾರ ಅವ್ರು, ಬೆಟ್ಟ ಆಗಿರೋದು ಹೇಳಿ. ಒಳ್ಳೇದಣ್ಣ. ಮರಿ ತಗೊಂಡ್ರೆ?
ಆಯ್ತು, ತೊಗೊಂಡಿವ್ರಿ ಒಂದು ಸಣ್ಣ ಒಂದೇ ತೊಗೊಂಡಿವ್ರಿ ಒಂದೇ.
ಹಾ, ತಗೊಂಡ್ರೆ ಎಷ್ಟು ಮರಿ ತಗೊಂಡ್ರಿ? ಹ್ಮ್ ಹಾ ಹಾ, ಒಂದ್ಲಿಲ್ಲ ವ್ಯಾಪಾರ ಒಂದ್ ಸ್ವಲ್ಪ ಮಾಲ್ ಇಲ್ಲ, ದೊಡ್ಡ ಮರಿ ಇಲ್ಲ, ಮಾಲ್ ಇಲ್ಲ ಕರೆಕ್ಟ್.
ನಾವು ಎಂತ ತೊಗೋಬೇಕಂತ ಬಂದಿದ್ದೀವಿ, ನಮ್ಗೆ ಅವ್ರಿಗೆ ಹೊಂದಿಲ್ಲ. ಇವತ್ತು ಸ್ಮಾಲ್ ಇಲ್ಲ, ದೊಡ್ಡ ಮರಿ ಇಲ್ಲ,
ಆಮೇಲೆ ಮರಿ ಬಂದಿದ್ರು ಒಂದ್ ಸ್ವಲ್ಪ ಜಾಸ್ತಿ ದುಬಾರಿ ಹೇಳತ್ತಾರ, ದುಬಾರಿ ಹೇಳತ್ತಾರ.
ದೂರ ಹೇಳಕತ್ತಾರ.
ಏ ಯಾವ ಮರಿ ತಗೊಂಡ್ರಿ?
ಸಣ್ಣ ಮರಿ ಇವರು ನಮ್ಗೆ ಯೂಟ್ಯೂಬ್ನಾಗ ಪರಿಚಯ ಆಗಿದ್ರು ರಮೇಶ್ ಅಂತೇಳಿ, ಅವ್ರಿಗೆ ಫೋನ್ ಹಚ್ಚೆ ಬಂದಿದ್ದೀವಿ ನಾವು ಇಲ್ಲಿ.
ಯೂಟ್ಯೂಬ್ನ್ಯಾಗ ಪರಿಚಯ ರಮೇಶ್. ಹಾ ಹಾ, ಹೌದ್ರಿ. ಎಷ್ಟಕ್ಕೆ ತಗೊಂಡ್ರಿ?
ಆಮೇಲೆ ನೀವು ಇಲ್ಲಿಗೆ ಎರಡು ಮರಿ ಕೊಟ್ಟಿದ್ರಲ್ಲ, ಅದು ನಮಗೆ ಭಾಳ.
ಹಾ ಹಾ ಹಾ
ಮತ್ತು ನೀವು ಅಲ್ಲಿ ಟ್ರಾನ್ಸ್ಪೋರ್ಟ್ ಸರಿಯಾಗಿ ವ್ಯವಹಾರ ಆಗಿದ್ದು, ಯಾವುದೇ ತಪ್ಪು ಇಲ್ದಂಗೆ ಮಾಡಿದ್ದು ಭಾಳ.
ಹಾ ಸರ್, ತಪ್ಪಿಲ್ಲಾರ್ದಂಗ.
ಹೌದು
ಅಂದ್ರೆ ಕ್ಲೈಂಟ್ ರಿವ್ಯೂ ಹಾಕಿರ್ತಾರಣ್ಣ, ಅದ ಮೇನ್ ಐತಿ ನನಗೆ. ನನಗ್ ಕೊಡ್ತಾರೋ ರೊಕ್ಕ ಅಣ್ಣ, ನಿನ್ಗೆ ಎಷ್ಟು ಬೇಕಂತ ಹೇಳಂತಾರ. ನನಗೆ ರೊಕ್ಕ ಬೇಡ, ನನಗೆ ರಿವ್ಯೂ ಬೇಕಂತ ಹೇಳಿರ್ತೀನಿ.
ಹಾಂ,
ಅದೇ ಮೇನ್ ಇಂಪಾರ್ಟೆಂಟ್.
ಅದ
ಹೆಸರು ಗಳಿಸೋದು ಮೇನ್. ರೊಕ್ಕ ಇಲ್ಲ, ರೊಕ್ಕ ಮಂತ್ ಮುಂದ್ ಬರ್ತಾವಣ್ಣ, ನಾಳೆ ಹೋಕತಿ.
ಇವತ್ತು ಇರ್ತೈತಿ, ನಾಳೆ ಹೋಗ್ತೈತಿ. ರಮೇಶ್ ಅದು ಬೇಕು ಅವ್ರಿಗೆ.
ಹಾ, ಹೆಸರು ಮೇನ್, ಹೌದಲ್ಲ ಅಣ್ಣ? ಅದೇ ಬೇಕಾಗಿದೆ. ನೀವು ಮಾತಾಡಿದ್ ಬಹಳ ಖುಷಿ ಆಗ್ತದೆ ನನಗೆ.
Okay sir, okay okay, thank you.
ಧನ್ಯವಾದ ಅಣ್ಣ. ಎಷ್ಟಕ್ಕೆ ಮುಗಿದಣ್ಣ ಅದು?
ಇದು ಇಪ್ಪತ್ತು
ಇಪ್ಪತ್ತಕ್ಕ? ಹ್ಮ್, ಒಳ್ಳೇದು. ಮರಿ ಕುರಿ ಅಲ್ಲ, ಚೆನ್ನಾಗದ.
ಹಾಂ ಮರಿ ಕೊಡಿ.
ಮಾಂತೇಶ್ ಅಣ್ಣಾರು ಬಂದು ಏನೋ ಒಂದು ಒಂದು ಮರಿ ವ್ಯವಹಾರ ನಡ್ಸಾಕತ್ತಾರ. ಹೆವಿ ಸೈಜ್ನಾಗ ಐತಿ ನೋಡ್ರಿ ಅಣ್ಣ. ಏನ್ ಹೇಳಿ ವ್ಯವಹಾರ? ನಮಸ್ಕಾರ ಅಣ್ಣ. ಮಾಂತೇಶ್ ಅಣ್ಣ, ಏನಾಗತ್ತೆ? ಏನೋ ಜಗ್ಗಾಡ ಆತಾರ ನಿನಗೆ ಯಾಕೆ?
ಏ ಅಣ್ಣ, ಕುರಿ ಯಾಕತ್ತಾರ?
ಕುರಿ ಒಯ್ಯಾಗತ್ತಾರ? ಹಾ ಹಾ ಹಾ, ವ್ಯವಹಾರ ಮುಗ್ಸಾತಾರ ತಡ್ರಿ.
ಏ ಒಯ್ಯನ್ ತಗೋಣ.
ಎಷ್ಟಲ್ಲ ಅಣ್ಣ ಓಪನ್ ಅದ?
ಹಾ,
ಓಪನ್
<laughs> Heavy ಸೈಜ್ನಾಗ ಐತಿ ನೋಡ್ರಿ. ಓಪನ್ ಮರಿ ನೋಡ್ರಿ ಹೆಂಗೈತಿದ. ಒಬ್ಬರ ಕೈಯಾಗ ನಿಂದಿರುವಲ್ದು. ನನಗನ್ಸ ಒಟ್ಟ ವ್ಯವಹಾರ ಮುಗ್ಸೈತದ. ಎಷ್ಟಕ್ಕೆ ಮುಗ್ಸ್ಯಾರಣ್ಣ? ಎಷ್ಟಕ್ಕೆ ಮುಗ್ಸ್ಯಾರ ಗೊತ್ತಿಲ್ಲ. ಹೆಂಗೈತ್ರಿ ವ್ಯಾಪಾರ? ದುಬಾರಿ ಐತಲ್ಲ. ಎರಡಲ್ಲ ಮೂವತ್ ಮೂವತ್ ಮ್ಯಾಗ ಅನ್ನತ್ತಾರ ಅಂದ್ರೆ ಏ ಐತಿಲ್ಲ ಅಣ್ಣ. ಏ ಬಕ್ರೀದೋಸ್ಕರ ಔಟ್ ಆಫ್ ಹೋಗಿಲ್ಲ ಅಣ್ಣ, ಹೋಗ್ಬೇಕ ಕೊಲ್ಲಾಪುರ್ಗೆ ಹೋಗ್ಬೇಕು ನೋಡ್ರಿ. ಕೊಲ್ಲಾಪುರ್ನ ಹೆಂಗ್ ನಡದತ್ತ ಅಂತ ಕೇಳಿ ಬರ್ಬೇಕು. ಕರಾಡ ಕೊಲ್ಲಾಪುರ ಮುರುಗೋಡ ಹೋಗಿ ಬಂದೇನ ಒಂದೇ ಸತ ಹೋದಲ್ಲ ಮರಿ. ಅಷ್ಟ market ಇಲ್ಲ ಅಣ್ಣ.
ನಲ್ವತ್ತು ಸಾವಿರ ಕುರಿ ಕೊಡಂತ ಐವತ್ತು ಕೊಡ.
ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಕೇಳತ್ತಾರ ಅವ್ರು. ಇಲ್ಲೇ ಗೊತ್ತಾಗತ್ ನೋಡ್ರಿ, ನಲ್ವತ್ತು ಸಾವಿರ ರೂಪಾಯಿ ಕೇಳತ್ತಾರ ಅವ್ರು.
ಮೂವತ್ತೈದು ರೀ. ಸುಮ್ಮನೆ ಸಾಕು. ಏ ಬೇಡ ಕೊಡಲ್ಲ. ಏ ಅಣ್ಣ ಕೊಡ. ಬೇಡ ಬೇಡ ಬೇಡ. ನಲ್ವತ್ತು ಸಾವಿರ ಕೊಡು ಅಂತ ಹೇಳಕತ್ತೀನಿ ಕುರಿ. ಏನಾಗಿಲ್ಲ, ಕೈ ಮುಗಿತೀರಣ್ಣ, ನಲ್ವತ್ತು ಸಾವಿರ ಕೊಟ್ರೆ ಕೊಡ್ಬೇಕು. ನಂಬರ್ ಹೇಳ. ಏ ಫೋನ್ ಪೇ ನಂಬರ್ ಹೇಳ.
ಫೋನ್ ಪೇ ನಂಬರ್ ಹೇಳ.
ಅಣ್ಣ ನಂಬರ್ ಹೇಳ್ರಿ. ಏ ಅಣ್ಣ, ಏ ಏ ಅಣ್ಣ, ಏ ಅಣ್ಣ, ನೀವು ಒಯ್ಬಿಡ್ರಿ.
ಏಯ್ ಏಯ್ ಏಯ್
ಎಂಟು ಸಾವಿರಕ್ಕೆ ಹೋಯ್ತೀರಾ? ಎಂಟು ಸಾವಿರಕ್ಕೆ ಹೋಯ್ತೀರಾ? ವಾಲೆ ತೋರಿ ಕಡೆ.
ಮೂವತ್ತೆಂಟು ಮೂವತ್ತೆಂಟು ಮೂವತ್ತೇಳು, ಒಂದು ಸಾವಿರ ಡಿಫ್ರೆನ್ಸ್.
ಏ ಎಂಟು ಸಾವಿರ, ಎಂಟು ಸಾವಿರ, ಏ ಏಳು ಸಾವಿರ ಬೇಡ. ಎಂಟು ಸಾವಿರ, ಎಂಟು ಸಾವಿರ ಕೊಡ್ಬಿಡು. ಏನಾರ ಕಿರಿಕಿರಿ ಮಾಡ್ಕೊ. ಎಂಟು ಸಾವಿರ ಕೊಡು ಹೋಗ್ಬಿಡು. ನಿಜವಾಗ್ಲೂ ನಿಮಗಂತ ಬಿಟ್ಟಿನಿ. ಅರವತ್ತೈದು ಸಾವಿರ, ಮೂವತ್ತು ಸಾವಿರ ಉಂಟ, ಮೂವತ್ತು ಸಾವಿರ, ಮೂವತ್ತು ಸಾವಿರ ಉಂಟ.
ಅರವತ್ತು ಸಾವಿರಲಿಂದ ಮೂವತ್ತಕ್ಕೆ.
ಏ ಏಳು ಸಾವಿರಕ್ಕೆ ಬೇಡ.
ಇಲ್ಲ ಏಳು ಸಾವಿರ
ಹ್ಞೂ
ಕೊಡು ಕೊಡು ಹೋಲೆ ಏಳು ಸಾವಿರ.
ಏ ಏಳು ಸಾವಿರ ಏನೋ ಬೇಡ ಏನ.
ಇಲ್ಲ ಹೋಲ್ ಬಿಡು.
ಏ ಬೇಡ ಬೇಡ ಬೇಡ.
ಮತ್ತ ಅವ ಎಂಟು ಅಂತಾನೆ, ಎಂಟು ಇಲ್ಲ ಏಳು ಸಾವಿರ.
ಫೋನ್ ಪೇ ಹಾಕಸಾತಾರ ಅವ್ರು.
ಏ ಬೇಡಣ್ಣ, ಏ ಅಣ್ಣ ಬೇಡ ಬೇಡ. ಎಂಟು ಸಾವಿರ ಕೊಡು ಒಯ್. ಬೇಡ ಬೇಡ. ಎಂಟು ಸಾವಿರ, ಎಂಟು ಸಾವಿರ, ಎಂಟು ಸಾವಿರ, ಏಳು ಆರು ಸಾವಿರ.
ಮೂವತ್ತೆಂಟು ಫೈನಲ್. ಮೂವತ್ತೇಳು ಅಂದ್ರೂ ಬೇಡ ಅನ್ನತ್ತಾರ ಅವ್ರು. ಮೂವತ್ತೆಂಟು ಮೂವತ್ತೆಂಟು ಸಾವಿರ ರೂಪಾಯಿ ಮರಿ ಚೆನ್ನಾಗದ ನೋಡ್ರಿ. ಮುಗಿತೈತಿ, ಭಾಳ ದೂರ ಇಲ್ಲ ವ್ಯವಹಾರ. ಇಪ್ಪತ್ತು ಮೂವತ್ತೇಳು ಮೂವತ್ತೆಂಟು ಅನ್ನತ್ತಾರ ಅಂದ್ರೆ ಒಂದು ಸಾವಿರ ರೂಪಾಯಿ ಸಂಬಂಧ ಅಂದ್ರೆ ವ್ಯವಹಾರ ಮುಗಿತೈತಿ. ಹಿಂದೆ ಮುಂದೆ ಅಂತಂದ್ರೆ ಒಂದು ಐದುನೂರು ರೂಪಾಯಿಗೆ ಇಳ್ ಇಳಿತಾರೆ.
ಮನಿ ಕಟ್ಟ.
ಐದುನೂರು ರೂಪಾಯಿದಾಗ ಇಳಿತಾರೆ ತಳಗ. ಸೊಕರ ಏನು ಹೇಳಿದೆ ವ್ಯಾಪಾರ? ಐವತ್ತೈದು. ಎಷ್ಟಲ್ಲಣ್ಣ? ಎರಡಲ್ಲ, ಐವತ್ತೈದು ಸಾವಿರ. ಎಷ್ಟು ಕೇಳೋಂಟ್ರಿ ಸೊಕರ? ನಲ್ವತ್ತು ಸಾವಿರ ಕೇಳತ್ತಾರ. ಚೆನ್ನಾಗದ ನೋಡಿ. ಯಾವ ಊರಿದಣ್ಣ ಮರಿದೆ? ನಂದಿಕೇಶ್ವರ. ಅಣ್ಣ ಮುಗಿತಾನ ಮರಿದೆ? ಕೊಟ್ರೆ ಇಲ್ಲ ತಗೊಂಡಣ್ಣ? ಎಷ್ಟಕ್ಕದ? ಹಾಂ, ಐವತ್ತು ಸಾವಿರ. ಓಪನ್ ಅಲ್ಲ, ಗಿಟ ಐತಾದ್ರೆ ಮರಿ ಒಂದು ಸ್ವಲ್ಪ. ಬೆಳಗ್ಗೆ ಕೇಳಿದ ನೋಡ್ರಿ ನಾನು, ಆರೂವರೆನ ಆರು ಮೂವತ್ತಾಗಿತ್ತ. ಈಗ ವ್ಯವಹಾರ ಮುಗ್ದದ. ಚೆನ್ನಾಗದ ಮರಿ.
ಚೆನ್ನಾಗದ ಮರಿ ಇವೆಲ್ಲ, ಎಳಗ ಮರಿ ಈ ಕಡೆ ಎಲ್ಲ. ಮ್ಯಾಮ್ ಬಕ್ರೀದ್ಗೋಸ್ಕರ ಆಲ್ಮೋಸ್ಟ್ ಇವಾಗ ರೇಟ್ ಜಂಪ್ ಆಗ್ಯಾವ್ರಿ ಎಲ್ಲ, ರೇಟ್ ಜಂಪ್ ಆಗ್ಯಾವ. ವೈಟ್ನಾಗ ಕೇಳೋಣ ಒಬ್ಬರ ಸಬ್ಸ್ಕ್ರೈಬರ್ ವೈಟ್ನಾಗ ಎಲ್ಲಿ ಹುಡುಕ್ಲೇರಿಪ್ಪ. ಹಿಂದೆ ಮರಿ ಚೆನ್ನಾಗದ. ಏನು ಹೇಳಿ ಅಣ್ಣ?
ಮೂವತ್ತೆರಡು ಹೇಳ್ತೀರ.
ಎಷ್ಟಲ್ಲ?
ನಾಲ್ಕಲ್ಲ ಐತಿ.
ನಾಲ್ಕಲ್ಲ ಆಯ್ತಾ? ಎಷ್ಟು ಕೇಳೋಂಟಾರ?
ಇದು ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೈದಕ್ಕೆ
ಇಪ್ಪತ್ನಾಲ್ಕು ಇಪ್ಪತ್ತೈದು. ಎಲ್ಲಿಗೆ ಬಂದ್ರೆ ಬಿಟ್ಕೊಡತ್ತೀರಿ?
ಒಂದು ಇಪ್ಪತ್ತಾರು ಬಂದ್ರೆ
ಇಪ್ಪತ್ತಾರು ಬಂದ್ರೆ ಬಿಟ್ಕೊಡ್ತೀರಿ. ಒಳ್ಳೆ ಸೈಜ್ನೇ ಮರಿ ಅದ ನೋಡ್ರಿ ಇವು, ಹೆವಿ ಸೈಜ್. ಈಗ ಸದ್ಯಕ್ಕೆ ಸಂತ್ಯಾಗ ಬಂದಿದ್ದಕ್ಕಿಂತ ಒಂದು ಸ್ವಲ್ಪ ಪರವಾಗಿಲ್ಲ, ಒಳ್ಳೆ ಹೆವಿ ಸೈಜ. ಅಣ್ಣ ಕೇಳಿದ್ರಿ ವ್ಯಾಪಾರ ಎಷ್ಟಕ್ಕ?
ಒಂದು ಮೂವತ್ತು ಒಂದು ಲಕ್ಷ ಮೂವತ್ತು ಸಾವಿರ ಹಾಂ ಜೋಡಿನ
ಒಂದ್ ಒಂದ್ ಲಕ್ಷ ಮೂವತ್ತು ಜೋಡಿನ? ಜೋಡಿ ಏನು ಹೇಳತ್ತಾರಣ್ಣ ಅವ್ರ ವ್ಯವಹಾರ?
ಒಂದು ಐವತ್ತಾರು ಕೊಡ್ತೇವೆ.
ಒಂದ್ ಐವತ್ತಾದ್ರೂ ಕೊಡ್ತೀನಿ. ಎರಡು ಎಂಟಲ್ ಮರಿನ ಓಪನ್ ಹೋಗಲಣ್ಣ, ಒಳಗೆ ಕೇಳಣ್ಣ, ನುಗ್ಲ ಒಳಗ ಅಣ್ಣ ಒಂದ್ ಸ್ವಲ್ಪ ಸರಿ ಇಲ್ಲ. ಸೌಕರ ಏನು ಹೇಳಿರಿ ವ್ಯಾಪಾರ? ವ್ಯಾಪಾರ ಎರಡು ಇಪ್ಪತ್ತ ಜೋಡಿ, ಎರಡು ಇಪ್ಪತ್ತ ಅಣ್ಣ. ಎರಡು ಓಪನ? ಯಾವ ಊರು ಸೌಕರ? ಹಾ ಸು ಸೋಮನ್ ಕೊಪ್ಪ. ಮರಿ ನೋಡಿ ಭಾರಿ ಅದಾವ, ಒಳ್ಳೆ ಸೈಜ. ಎಷ್ಟು ಕೇಳುವಂಟಾರ ಸಾಹೇಬ್ರ?
ಒಂದು ಐವತ್ತು.
ಒಂದ ಐವತ್ತಕ್ಕೆ ಕೇಳತ್ತಾರ. ಯಾರು ಕೇಳ್ದಾರ? ಹೌದಾ, ಒಂದ ಐವತ್ತು ಮಟ್ಟ ಕೇಳಾರ. ಎರಡು ಜೋಡಿನ? ಹ್ಞೂ ಚೆನ್ನಾಗದ ನೋಡು ಬರೀ. ಇದೇ ಜೀವಂತ ತೂಕ ಏಟು ಬರ್ಬೋದ? ಜೀವಂತ ತೂಕ ಏಟು ಬರ್ಬೋದ ಅಂದಾಜ್ ಮೇಲೆ ಹೇಳ್ರಿ ಸೌಕರ ಹಿರಿಯರ. ಹಾ ದೀಡ್ ಕ್ವಿಂಟಲ ಜೋಡಿ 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 ಸೇರಿ.
ಎರಡು ಜೋಡಿ ಸೇರಿ
ಹಾ ಜೋಡಿ ಸೇರಿ ಬರ್ತಾವಣ್ಣ.
ಬರ್ತಾವಣ.
ಅದ ಅಂದಣ್ಣ ಒಂದು ಮಟನ್ ಲೆಕ್ಕಕ್ಕ.
ಒಂದು ಎಂಬತ್ತು ಕೆ ಜಿ ಬರ್ಬೋದು.
ಹಾ ಎರಡು ಸೇರಿ ಒಂದ
ಒಂದು ಎಪ್ಪತ್ತು ಎಪ್ಪತ್ತೈದು ಕೆ ಜಿ
ಎಪ್ಪತ್ತು ಎಪ್ಪತ್ತೈದು ಕೆ ಜಿ ಬರ್ತೈತೆ ಅಣ್ಣ. ಅಣ್ಣ ನೀ ಹೇಳ, ನಾನು ಹೇಳಿದ್ರೆ ಮಾತು ಒಪ್ಕೊಳ್ತೇನೆ.
ಕೆ ಜಿ ಒಳಗೆ ಒಟ್ಟು.
ಅರವತ್ತೈದು ಕೆ ಜಿ ಪಕ್ಕ, ಮ್ಯಾಲ ಜಾಸ್ತಿನ. ಅರವತ್ತೈದು ಮ್ಯಾಗ ತಳಗ ಅರವತ್ತೈದು ಮ್ಯಾಗ. ಒಳ್ಳೆ ಸೈಜ್ ಅದ ನೋಡ್ರಿ, ಹೆವಿ ಸೈಜ್ ಅಲ್ಲ. ಒಂದ್ ಸ್ವಲ್ಪ ಸರಿ ಇರಲ್ಲ ಹಿಂದೆ ಮರಿ ಕಾಣ್ಲಿ, ಚೆನ್ನಾಗದ ನೋಡ್ರಿ. ಕೊಂಬನ್ಯಾಗು ಭಾರಿ ಐತಿ, ಹೈಟ್ ಎಲ್ಲ ಜಬರ್ದಸ್ತ್ ಅದ ಮರಿ, ಹೆವಿ ಸೈಜ್ನಾಗ ಐತಿ ನೋಡ್ರಿ. ಮರಿ ಸಂಬಂಧ ನೋಡ್ರಿ ಎಷ್ಟ ಫುಲ್ ರೌಂಡ್ ಎಲ್ಲ ಸರ್ಕಲ್ನಾಗ ಎಷ್ಟ್ ಜನ ಕೂಡ್ಯಾರ ನೋಡ್ರಿ ಎರಡು ಮರಿ ಸಂಬಂಧ. ರೇಟನು ಹಂಗ ಐತಿ, ಮಾಲ್ನು ಹಂಗ ಐತಿ. ಎಷ್ಟು ಕೇಳಂಟಾರ ಸಾಹೇಬ?
ಮೂವತ್ತೈದು ಮೂವತ್ತೇಳು ಕೇಳತ್ತಾರ.
ಸರ್ ಏನ್ ಹೇಳಿರಿ ವ್ಯಾಪಾರ? ಎಪ್ಪತ್ತೈದ? ಎಷ್ಟಲ್ಲ ಅಣ್ಣ? ಎರಡಲ್ಲ ನಾಲ್ಕಲ್ಲ? ಕಣಕ್ಕಾಡ್ಸಿದ್ರಣ್ಣ? ಎಷ್ಟನೇ ರೌಂಡ್ ಪ್ರೈಸ್ ಆಗೈತಾ? ಎಷ್ಟು ಫಸ್ಟಾ ಥರ್ಡಾ? ಎರಡಲ್ಲ ಆಗೈತೆ.
ಇಲ್ಲಿ ಹಾಲಲ್ಲಿ ಐತಿ, ಇದೊಂದು ಮಾಡ್ರಿ.
ಚೆನ್ನಾಗದ ನೋಡ್ರಿ. ಎಷ್ಟು ಕೇಳ ಹೊಂಟಾರ ಸೊಕರ? ಸೊಕರ ಎಷ್ಟು ಕೇಳ ಹೊಂಟಾರ? ಅರವತ್ತು ಒಳಗೆ ಕೇಳ್ಯಾರ. ಇಲ್ಲೊಂದು ಮರಿ ಐತೆ ನೋಡ್ರಿ.
ಹಾಲಲ್ಲಿ ಐತಿ ನೋಡ್ರಿ, ಹಾಲಲ್ಲಿ
ಹಾಂ, ಹಾಲಲ್ಲ, ಚೆನ್ನಾಗೈತೆ ನೋಡ್ರಿ ಕೊಂಬೆ. ಏನು ಹೇಳಿರಿ ವ್ಯಾಪಾರ ಸೊಕರ?
ನಲವತ್ತೆಂಟು ಸಾವಿರ ಐತಿ ನೋಡ್ರಿ.
ಹಾಂ, ನಲ್ವತ್ತೆಂಟು ಜೀರೋ ಅಲ್ಲ. ಎಷ್ಟು ಕೇಳ ಹೊಂಟಾರ್ರಿ? ಮೂವತ್ತಕ್ಕೆ ಕೇಳತ್ತಾರ, ಕೊಟ್ಟಿಲ್ಲ. ಮೂವತ್ತೆಂಟಕ್ಕೆ. ಚೆನ್ನಾಗದ ಹೈಟ್ ಲೆಂತ್, ಒಳ್ಳೆ ಸೈಜ್. ಯಾವ ಊರ್ದಣ್ಣ ಇದೆ ಮರಿ? ಹಿರೇಹಾಳ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡಾತ್ರಿ? ನಲ್ವತ್ತರ ಮ್ಯಾಗ ಬಂದ್ರೆ ಬಿಟ್ಕೊಡ್ತೀರಿ. ಇವು ಮರಿ ಭಾರಿ ಅದಾವ ನೋಡ್ರಿ ಇವು, ಒಳ್ಳೆ ಸೈಜ್ನಾಗ ಅದಾವ. ಸುಕರ ಏನು ಹೇಳಿರಿ ವ್ಯಾಪಾರ? ತೊಗೊಂಡ್ರೆ ಎಷ್ಟಕ್ಕೆ? ಮೂವತ್ತ ಎರಡೂವರೆ. ಚೆನ್ನಾಗಿ. ಎಷ್ಟಲ್ಲಣ್ಣ? ನಾಲ್ಕಲ್ಲಿ. ಯಾವ್ರು? ದಾವಣಗೆರೆ. ಹ್ಞೂ ಸುಕರ ನಿಮ್ದ? ಹಾಲಲ್ಲ. ಏನು ಹೇಳಿರಿ ವ್ಯಾಪಾರ? ಮೂವತ್ತೈದು. ಸಾಹೇಬ ನಿಮ್ದ? ಸೌಕರ ಮೂವತ್ತೈದು. ಎಷ್ಟು? ಎರಡಲ್ಲ? ಕೊಡೋದು ಎಷ್ಟು ಕೇಳ ಹೊಂಟಾರ? ಹಾಂ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೇಳತ್ತಾರ. ಕೊಮ್ಮನೆ ಚೆನ್ನಾಗೈತೆ ನೋಡ್ರಿ. ಸಣ್ಣ ಕಿವಿ ಐತಿ, ಬಟನ್ ಕಾನೆ, ಜಬರ್ದಸ್ತ್ ಬಚ್ಚ. ಎಳಗ
ವಿಡಿಯೋ ಮಾಡಿ
ಈ ಮರಿ ನೋಡ್ರಿ ಹೆಂಗೈತಿ. ಹಾಂ, ಚಂದ ಐತಿ ಮರಿ ಇದೆ.
ಸೈಜ್ ಐತಿ ನಂದರಿ ನಂದರಿ
ನಿಮ್ದೇನಾ? ಏನು ಹೇಳಿದ್ರಿ ವ್ಯಾಪಾರ?
ಇಪ್ಪತ್ತೈದು ಹೇಳ್ತೀನಿ ರೀ.
ಇಪ್ಪತ್ತೈದಾ? ಕೊಡೋದ ಇಪ್ಪತ್ತು ಬಂದ್ರೆ ಕೊಡ್ತೀರಾ?
ಇಪ್ಪತ್ತು ಬಂದ್ರೆ ಕೊಡ್ತೀನಿ ರೀ. ಒಂದಟ್ಟು ಮಾಡಿ ಮರ್ಕೂರಿ
ಎಷ್ಟಲ್ಲಾಗೈತ್ರಿ ಮರಿ ಕುರಿ ಏನದ? ಇಪ್ಪತ್ತರ ಒಳಗ?
ಇಪ್ಪತ್ತು ಬಂದ್ರೆ ಕೊಡು ಸರ್.
ಹಾಂ, ಇಪ್ಪತ್ತರ ಒಳಗ ಇಲ್ಲ.
ಇಪ್ಪತ್ತರೊಳಗೆ ಇಲ್ಲ ಸರ್, ಇಪ್ಪತ್ತು ಬಂದ್ರೆ ಕೊಡ್ತೇನೆ ರೀ.
ಹ್ಞೂ
ಹೇಳೋದು ಇಪ್ಪತ್ತೈದು ರೀ.
ಕೇಳಿದೆ ಇಲ್ಲಲ್ಲ. ಮರಿ ನೋಡ್ರಿ ಭಾರಿ ಐತಿ. ಎಷ್ಟಲ್ಲ ಸೌಕರ್ಯ ಇದೆ? ಆರಲ್ಲ. ಏನು ಹೇಳಿದ್ರಿ ವ್ಯಾಪಾರ? ಐವತ್ತಾ? ಎಷ್ಟು ಕೇಳೋದ್ರು? ನಲ್ವತ್ತು ಮಟ್ಟ ಕೇಳಾರ. ನೀವು ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ರಿ? ನಲ್ವತ್ತೈದರ ಮಟ್ಟ ಬಂದ್ರೆ ಬಿಟ್ಕೊಡ್ತಾರೆ. ಈ ಮರಿನೂ ಭಾರಿ ಐತಿ ನೋಡ್ರಿ. ಆಲ್ಮೋಸ್ಟ್ ಓಪನ್ ಇರ್ಬೇಕಣ್ಣ. ಎಷ್ಟು? ಆರಲ್ಲ? ಆರಲ್ಲ. ಚೆನ್ನಾಗದ ನೋಡಿ ಕೊಂಬನಾಗ, ಭಾರಿ ಐತಿ ಇದು ಮರಿ. ಫುಲ್ ಗರಂ ಐತಿ ಮರಿ, ನಿಂದ್ರವಲ್ದು.
ಏನು ಹೇಳಿ ಸೌಕರ್ಯ ವ್ಯಾಪಾರ?
ಅರವತ್ತೆರಡು.
ಅರವತ್ತ ಎರಡು.
ಎರಡು.
ಎಷ್ಟಕ್ಕೆ ಕೇಳೋದ್ರಣ್ಣ?
ನಲವತ್ತೈದು.
ನಲ್ವತ್ತೈದಕ್ಕೆ.
ಹಾಂ.
ಸಣ್ಣ ಕಿವಿ ಭಾರಿ ಐತೆ ನೋಡ್ರಿ ಮರಿ, ಹೈಟ್ ಲೆಂತ್ ಚೆನ್ನಾಗದ.
ಹಾಂ.
ಇಲ್ಲೇ ಇನ್ನೊಂದಿತ್ತು ಮರಿ, ಎಲ್ಲೇ ಹೋತ್ ನೋಡ್ರದ. ಇಲ್ಲೊಂದು ಐತೆ ನೋಡ್ರಿ. ಇದು ಬೆಳಗ್ಗೆ ತೊಗೊಂಡೇನ ತೊಗೊಂಡೇನ ಆರಲ್ಲ ಅಣ್ಣ ಇದು? ನಾಲ್ಕಲ್ಲ. ಏನು ಹೇಳಿದ್ರಿ ವ್ಯಾಪಾರ? ಎಪ್ಪತ್ತೈದು ಸಾವಿರ. ಹೌದಲ್ಲ, ಬೆಳಗ್ಗೆ ಹೇಳಿದ್ರಿ ಎಪ್ಪತ್ತೈದು. ಎಷ್ಟು ಕೇಳೋದ್ರಣ್ಣ ನೀವು ಕೊಡೋದ? ಅರವತ್ತೈದು ಬಂದ್ರೆ ಕೊಡ್ತೀರಿ. ಚೆನ್ನಾಗದ ಗಡ್ಡ್ಯಾಕ ಚೆನ್ನಾಗದ, ಒಳ್ಳೆ ಸೈಜ್. ಇದ್ರದ್ದು ಓನರ್ ಇರಲ್ರಿ, ಆದ್ರೂ ನಿಮಗೆ ತೋರ್ಸಾತೇನೆ ಮರಿ ಅಷ್ಟೇ, ಓನರ್ ಇಲ್ಲ. ಗಡ್ಡಿ ನೋಡ್ರಿ ಹೆಂಗೈತೆ ಅದ್ರದ್ದು. ಒಳ್ಳೆ ಹೆವಿ ಸೈಜ್ನಾಗ ಅದಾವ, ಲಾಟ್ನಾಗ ಅದಾವ. ಅದ್ರ ಏನು ಹೇಳಿ ಅಣ್ಣ ವ್ಯಾಪಾರ?
ಇಪ್ಪತ್ತೆರಡು.
ಇಪ್ಪತ್ತೆರಡ. ಯಾಕೆ ರೇಟ್ ಜಂಪ್ ಆಗತ್ತವಲ್ಲ ಬರ್ತಾ ಬರ್ತಾ ಬರ್ತಾ?
ಮತ್ತು ಮಾಲ ಸಿಗವಲ್ರಿ ಎಲ್ಲಿ.
ಮಾಲ್ ಸಿಗೋಲ್ದ, ತಗೊಳ್ಳೋರು ಭಾಳ ಮಂದಿ ಆಗ್ಯಾರ, ಮಾಲ್ ಕಡಿಮೆ ಆಗೈತಿ.
ತೊಗೊಳ ಭಾಳ ಮಾಲ್ ಕಡಿಮೆ ಆಗೈತೆ, ತೊಗೊಳ ಭಾಳ ಮಂದಿ ಐತ್ರಿ.
ಹ್ಞೂ, ಕೊಡೋದು ಎಷ್ಟು ಎಷ್ಟು ತೊಗೊಂಬಂದಿದ್ರಿ ಮರಿ?
ಏ ಇಲ್ಲೇ ಒಂದು ಹತ್ತು ತಂದಿದ್ದೇವೆ ರೀ, ಇಲ್ಲೇ ಒಂದು ಎಂಟು ಹಾಕಿವಿ ನೋಡ್ರಿ. ವಾರ ಇಪ್ಪತ್ತು ಮೂವತ್ತು ಮರಿ ಹಾಕಿ.
ಅಚ್ಚಾ, ಎಂಟು ನಿಮ್ಮ ಕಡೆ, ಹತ್ತು ನಿಮ್ಮ ಕಡೆ ಇತ್ತು, ಎಂಟು ಇಲ್ಲ ಇಲ್ಲಿಂದನೇ ತೊಗೊಂಡಿರಿ ಕೆಲವು ಸಂತಾಗ. ಯಾರಿಗೂ ಕೊಟ್ಟಿಲ್ಲ ಏನು?
ಹಾಂ, ಒಂದು ಎರಡು ಕೊಟ್ಟಿವಿ ರೀ, ಒಂದು ಇಪ್ಪತ್ತೆರಡು ಸಾಲ ಕೊಟ್ಟೇವಿ.
ಎರಡು ಕೊಟ್ಟಿರಿ. ಎಷ್ಟು ಕೊಟ್ರಿ? ಇಪ್ಪತ್ತೆರಡು ಸಾವಿರದಂಗೆ ಕೊಟ್ಟಿರ. ಇಲ್ಲೇನೋ ವ್ಯವಹಾರ ಆಯ್ತು ನೋಡ್ರಿ. ಒಂದು ಮೂರು ನಾಲ್ಕು ಐದು ಆರು ಏಳು ತಗೋಣ, ಕೊಡ ಕೊಡೋಣ. ಯಾಕ?
ತಗಾರ ಮರಿ.
ಏ ನೀ ಹೆದರ್ಬೇಡ ಸೌಕರ, ನೀ ಏನ? ಅಯ್ಯೋ ಹಾ ಹೆದರಿದಾವ ಮನ್ಸ, ಬಾಳ್ ಬಿಡ್ರಿ. ಮರಿ ಚೆನ್ನಾಗದ, ಕಟ್ಲ ಮರಿ. ಹೆದರಾಗತ್ತಾನ ಮನ್ಸ ಅವ, ಬೇಡ ಪಾಪ. ಸೌಕರ ಏನ್ ಹೇಳಿ ವ್ಯವಹಾರ? ಎಲ್ಲಡಿಕೆ ಹಾಕೊಳತ್ತಾರ ಪಾಪ. ವಿಮಲ್ ವಿಮಲ್ ಜುವಾ ಕೇಸರಿ ಹೆಂಗದ? ಆ ಕ್ಯಾ ಏ ಮತ್ತೆ ಬೇಡ, ಕಣ ಕಣದಲ್ಲಿ ಕೇಸರಿ. ಹೆಣ್ಣ ವ್ಯವಹಾರ?
ಅರವತ್ತೈದು ಸಾವಿರ.
ನಲ್ವತ್ತೈದ ಅರವತ್ತೈದು ಜೋಡಿ ಅರವತ್ತೈದು.
ಅರವತ್ತೈದು.
ನಮಸ್ಕಾರ ಅಣ್ಣ, ಆರಾಮ್ರೆ? ಚಾ ನಾಷ್ಟ ರೀ ಆಯ್ತು.
ಎಲ್ಲ ಆತ್ರಿ.
ಚಂದ್ರಣ್ಣ ಮಾತಾಡ್ಸವಲ್ಲ ಅಣ್ಣ, ಹಂಗ ಹೊಂಟಲ್ಲ ಅಣ್ಣ. ನೀ ತಗೊಂಡ್ರಿ ಮರಿ?
ಆರಾಮ್ರಿ? ತಗೊಂಡವ್ರಿ. ಫೋಟೋ ಹಿಡ್ಕೇರಿ.
ಅಯ್ಯೋ ಅವ್ರ ಅಗಲಾರ ಇರ್ತಾರ ಯಾಕತ್ತ.
ಕಾಯಿ ಮಾಡ್ದಾರ ನಮ್ಮ ಫೋಟೋ ನಮ್ಮ
ಎಷ್ಟು ಕೇಳ ಹೊಂಟಾರ ಸೌಕರ?
ಐವತ್ತು ಕೇಳ್ತಾರ.
ಐವತ್ತಕ್ಕ. ಎಷ್ಟಲ್ಲ ಮರಿ ಅವು ಎರಡು?
ಇದು ಹಾಲು ಇದು ಎರಡಲ್ಲ.
ಇದು ಎರಡಲ್ಲ ಅದ ಅಲ್ಲ, ಅಲ್ಲ ಹಚ್ಚಿಲ್ಲ.
ಹಲ್ಲು ಹಚ್ಚಿಲ್ಲ ಅಂತ.
ಇದು ಎರಡಲ್ಲ ಅದ ಚೆನ್ನಾಗದ.
ಇದು ಎರಡಲ್ಲ ಅದ ಚೆನ್ನಾಗಿರೋದು.
ಹ್ಮ್ ಐವತ್ತು ಸಾವಿರ ರೂಪಾಯಿ ಕೇಳ ಹೊಂಟಾರ. ಅರವತ್ತೈದು ಅವ್ರದ್ದು ರೇಟ್. ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀಪ? ಐವತ್ತೈದು ಆದ್ರೆ ಕೊಡ್ತೇನೆ. ಬಕ್ರಿ ಇದಲ್ರಿ, ಈಗ ಆಲ್ಮೋಸ್ಟ್ ರೇಟ್ ಇವಾಗ ಜಂಪ್ ಆತಾವ ಸ್ಲೋಲಿ. ಹೌದಲ್ಲ ಅಣ್ಣ? ಹೆಂಗೈತಿ ಬಕ್ರಿ ರೇಟ? ಬಕ್ರಿ ಇದ್ದಿದೆ ಇದು ಮರಿ ಚೆನ್ನಾಗ ನೋಡ್ರಿ ಎರಡು. ಇದು ಓಪನ್ ಅದ ಆರಲ್ಲ ಎರಡಲ್ಲ, ಹೆವಿ ಸೈಜ್ ಐತಿ ನೋಡ್ರಿ ಇದ. ಎರಡಲ್ಲ ಅಂತಂದ್ರ ಏನ್ ಹೇಳಿ ಅಣ್ಣ? ಏನ್ ಹೇಳಿ ವ್ಯಾಪಾರ? ಏನ್ ಹೇಳಿ ಸಾವ್ಕಾರ ಇದಾರೆ? ಜೋಡಿ ಐವತ್ತೆಂಟ. ಎಷ್ಟಕ್ಕೆ ಕೇಳ ಹೊಂಟಾರ ಸಾವ್ಕಾರ? ನಲ್ವತ್ತೈದಕ್ಕೆ ಕೇಳತ್ತಾರ. ನೀವು ಬಂದ್ರೆ ಎಷ್ಟಕ್ಕೆ ಬಿಟ್ಟು ಕೊಡ್ತೀರಿ? ನಲ್ವತ್ತೆರಡು.
ಆ ಮಾಲಕರಲ್ಲಿ ಅದಾರ, ರೊಕ್ಕ ಎನ್ಸ ಆಯ್ತು.
ಹ್ಮ್ ನಲ್ವತ್ತೆರಡು ನಲ್ವತ್ತೆರಡು ಅಂದ್ರೆ ಇಪ್ಪತ್ತ ಒಂದ್ ಸಾವಿರ ರೂಪಾಯಕ್ಕ ಒಂದು ಮರಿ ನೋಡ್ರಿ. ಭಾರಿ ಚಲೋ ತೊಗೊಂಡಾರ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರ, ಕುಮಾರ್ ಅಂತ ಹೇಳಿ. ಇವರ ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಕ್ಯಾಪ್ ಹಾಕೊಂಡಾರಲ್ಲ ಅವ್ರ. ಏಮನ ಬಾಗುನವ ಬಾಗುನವ. ಎಷ್ಟು ಮರಿ ತಗೊಂಡಿ ಸೌಕರ?
ಮೂರು ಮರಿ ಸರ್.
ಮರಿ ಮೂರು ಮರಿ. ಯಾವ ಊರು?
ಶಿವಮೊಗ್ಗ ಸರ್.
ಶಿವಮೊಗ್ಗ. ಹೆಂಗ್ ಬಂದ್ರಿ ಮಮ್ಮಿನ ಕಡೆ ಇದು kerur ಮಾರ್ಕೆಟ್ಗೆ?
ನಿಮ್ಮಿ ನಿಮ್ಮಿಂದ ಸರ್ ಫೋನ್ ಮಾಡ್ಕೊಂಡು.
ನಮ್ಮ ಫೋನ್ ಮಾಡ್ಕೊಂಡು ಎಷ್ಟು ವಾರದಿಂದ ನಿಂತ್ಕೊಂಡು ನಿಂತ್ಕೊಂಡು ಬಂದ್ರಿ?
ಒಂದು ತಿಂಗಳಿಂದ ಸರ್.
ಒಂದು ತಿಂಗಳಿಂದ. ಯಾಕೆ ಯಾಕ್ರಿ ಒಂದು ತಿಂಗಳಿಂದ?
ಮರಿ ನೋಡ್ತೀರ, ಯೂಟ್ಯೂಬ್ ಚಾನಲ್ ನೋಡಿ, ನಿಮ್ಮ ಚಾನಲ್ ನೋಡಿ ಬಂದೀವಿ ಸರ್.
ಹೌದಾ? ಯಾಕಂದ್ರೆ ನಾ ಸ್ವಲ್ಪ ಡಿಲೇ ಮಾಡಿದ ಅವ್ರಿಗೆ. ಯಾಕಂದ್ರೆ ಮುದೋಳದಾಗ ಕಣದ ಆಟ ನಡ್ತಾ ನಡೆಯಕತ್ತಿತ್ತ, ಕರೆಕ್ಟ್ ಅಣ್ಣ?
ಹೌದು.
ಮರಿಗಳು ಅಷ್ಟೊಂದ ಕೂಡಂಗಿಲ್ಲ, ಸ್ವಲ್ಪ ಲೇಟಾಗಿ ಬರ್ರಿ ಅಂತಂದು ಹೇಳಿದೆ ನಾನು, ಅದಕ್ಕೋಸ್ಕರ. ನಿಮ್ಮ ಹೆಸರಣ್ಣ?
ಕುಮಾರ್ ಸರ್.
ಕುಮಾರ್. ಎಷ್ಟಕ್ಕೆ ವ್ಯಾಪಾರ ಆದಣ್ಣ ಎಲ್ಲ?
ಮೂವತ್ತೈದು, ಅವು ನಲವತ್ತೊಂಬತ್ತುವರೆ ಸರ್.
ಅಲ್ಲ, ನಲವತ್ತೊಂಬತ್ತು ರೀ ಅವು ಎರಡು ಎರಡು ಇದೆ ಮೂವತ್ತೈದು.
ಎರಡು ಎರಡು ಮೂವತ್ತೈದು
ಇದೆ ಎಷ್ಟಲ್ಲಣ್ಣ?
ನಾಲ್ಕಲ್ಲ ಸರ್.
ನಾಲ್ಕಲ್ಲ. ಅವು ಅವು ಎರಡಲ್ಲ ಎರಡಲ್ಲ ಎರಡು ಚೆನ್ನಾಗದ ನೋಡ್ರಿ ಮರಿ.
ಎರಡಲ್ಲ.
ಒಳ್ಳೆ ಸೈಜ್ನೇ ತಗೊಂಡ, ಕಾಮನಾಗಿ ಚೆನ್ನಾಗದಾವ. ಬರೀ ಅದ ಹೈಟಲ್ಲಿ ಅಂತ ಜಬರ್ದಸ್ತ್ ಐತೆ ನೋಡ್ರಿ. ಅಣ್ಣ, ಏನಾದರೂ ಅಭಿಪ್ರಾಯ ನನ್ನ ಚಾನೆಲ್ ಕಡೆಯಿಂದ ಏನಾದರೂ ಅಭಿಪ್ರಾಯ ಹೇಳ್ತೀರಿ?
ಖುಷಿ ಆಯ್ತು ಸರ್, ಸಂತೆ ನೋಡಂಗಾಯ್ತು ನಿಮ್ಮ ಚಾನಲಿಂದ.
ಖುಷಿ ಆಯ್ತಾ? ಮತ್ತೆ ಹ್ಞೂ ಹ್ಞೂ ಹಾಂ, ಏನು ಹೆಲ್ಪ್ ಆಗತ್ತೆ ನಿಮಗೆ?
ದೊಡ್ಡ ಸಂತೆ ಇದು, kerur ಸಂತೆ. ನಿಮ್ಮಿಂದ ಹೆಲ್ಪ್ ಆಯ್ತು ಸರ್. ಮರಿ ತಗೊಳೋದು.
ಏನು ಏನು ಹೆಲ್ಪ್ ಆಗತ್ತೆ ವಿಡಿಯೋಲಿಂದ ನಿಮ್ಗೆ? ಏನು ಹೆಲ್ಪ್ ಆಗತ್ತಾ?
ವೀಡಿಯೋ ಚೆನ್ನಾಗಿ ಮಾಡ್ತೀರಾ,
ಚೆನ್ನಾಗಿ ಮಾಡ್ತೀನಿ. ಮತ್ತೆ
ಎಲ್ಲ ಖುಷಿ. ಮರಿನೂ ಎಲ್ಲ ಹಾಂ ಗೊತ್ತಾಗತ್ತೆ.
ರೇಟ್ ಬಗ್ಗೆ ಗೊತ್ತಾಗತ್ತಾ?
ಹಂಗಾಗಿ ಬಂದೀವಿ ಸರ್.
ಹಾಂ, ಯಾವ ತಕ್ಕಂತ ಗೊತ್ತಾ? ಹೆಂಗೆ ಗೊತ್ತಾಗತ್ತೆ ರೇಟ್ನಲ್ಲಿ?
ನೀವು ವೀಡಿಯೋ ಮಾಡಿ ಕಳಿಸ್ತೀರಲ್ಲ ಸರ್, ನೋಡಿ ಬಂದೀವಿ ಸರ್.
ಹಾಂ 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 ಅಂದರೆ ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತಂದೇಳಿ ಆ ಐಡಿಯಾ ಬರ್ತದೆ ನಿಮಗೆ, ಕರೆಕ್ಟಾ?
ಹಾಂ ಹೌದು ಸರ್.
Thank you sir. ಹ್ಞೂ ಮರಿ ಚೆನ್ನಾಗದ, ಒಳ್ಳೆ ಸೈಜ್, ಪರವಾಗಿಲ್ಲ. ಚಂದ ಕುಂತದ, ಭಾರಿ ಕುಂತೈತೆ ಮರಿ. ಯಾರ್ದಣ್ಣ ಮರಿದೆ ಗೊತ್ತಿಲ್ಲ. ಇದು ಮರಿ ಚೆನ್ನಾಗೈತೆ ನೋಡ್ರಿ. ವ್ಯಾಪಾರ ಆಗಿರ್ಬೋದು ನನಗೆ, ವ್ಯಾಪಾರ ಆಗಿರ್ಬೋದು ಅಣ್ಣ ಇವೆಲ್ಲ.
ಎಲ್ಲ ಮುಗೀತು, ಸಂತಿ ಮುಗೀತ. ಸಂತಿ ಮುಗ್ಯಾಕ ಬಂದೈತ ಅಂತ ಅನ್ಸತ್ತೆ. ಮರಿ ಚೆನ್ನಾಗೈತೆ ನೋಡ್ರಿ ಇದು. ಆಯ್ತು ಮರಿ ನೋಡ್ರಿ, ಭಾರಿ ಜಬರ್ದಸ್ತ್ ಐತಿ ಇದು. ಅಣ್ಣ ಸ್ವಲ್ಪ ಕಾಮನಾಗಿ ತೋರಿಸ್ರಲ್ಲ, ಒಬ್ಬರು ಯಾರು ಹಿಡ್ಕರಲ್ಲ, ಒಬ್ಬರು ಬಿಡ್ರಿ. ಚೆನ್ನಾಗೈತೆ ನೋಡ್ರಿ, ಕಾಮನೇ ನೋಡ್ರಿ ಹೆಂಗೈತೆ ಮರಿ. ಎಷ್ಟಲ್ಲ ಅಣ್ಣ ಇದು? ಓಪನ್ ಐತೆ. ಏನು ಹೇಳಿರಿ ವ್ಯಾಪಾರ? ವ್ಯಾಪಾರ ಮೂವತ್ತೆಂಟು. ಕೊಂಬು ಚೆನ್ನಾಗದ ನೋಡ್ರಿ ಇದು. ಎರಡು ಹಲ್ಲಾಗೈತಿ, ಎರಡು ಹಲ್ಲಾಗೈತಿ ನೋಡ್ರಿ. ಇದು ಒಂದು ಭಾರಿ ಐತಿ ನೋಡ್ರಿ, ಎಳಗಾತ ಹೈಟ್ ಲೆಂತ್ ಜಬರ್ದಸ್ತ್ ಐತಿ, ಕೊಂಬನಾಗೂ ಭಾರಿ ಐತಿ ನೋಡ್ರಿ. ಚೆನ್ನಾಗದ, ಚೆನ್ನಾಗದ ಹೈಟ್ ಲೆಂತ್. ಎಷ್ಟಲ್ಲ ಅಣ್ಣ ಅದ?
ಏ ಅವ್ರು ಮೂವತ್ತೈದು ಸಾವಿರ ಮೂವತ್ತು ಸಾವಿರ ಅಂತ.
ಮೂವತ್ತು ಸಾವಿರ ಅನ್ನತ್ತಾರಣ್ಣ. ಹಲ್ಲಾಗ ಓಪನ್.
ಓಪನ್.
ಹಾಕ ಅಣ್ಣ, ಮ್ಯಾಲ ಕಡೆಣ್ಣ.